ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಬಗ್ಗೆ ತಿಳಿಯೋಣ. ರಾಮನವಮಿ ವಿಶೇಷತೆ ಮತ್ತು ಭಗವಾನ್ ವಿಷ್ಣುವಿನ ಏಳನೇ ಅವತಾರದ ದಂತಕಥೆ. ಪ್ರಪಂಚದ ಲಕ್ಷಾಂತರ ಹಿಂದೂಗಳು ನಾಳೆ ರಾಮನವಮಿಯನ್ನು ಆಚರಿಸುತ್ತಾರೆ. ಭಗವಾನ್ ವಿಷ್ಣುವಿನ ಏಳನೇ ಜನ್ಮವನ್ನು ಆಚರಿಸುತ್ತಾರೆ. ಚೈತ್ರ ನವರಾತ್ರಿಯ ಒಂಬತ್ತನೆಯ ದಿನದಂದು ರಾಮನವಮಿಯನ್ನು ಆಚರಿಸಲಾಗುವುದು. ಅಯೋಧ್ಯೆಯ ರಾಜ ದಶರಥ ಮತ್ತು ಅವನ ಮೊದಲನೆಯ ಪತ್ನಿ ಕೌಶಲ್ಯೆಯ ಹಿರಿಯ ಮಗ ರಾಮ, ವಿಷ್ಣುವಿನ ಏಳನೆಯ ಅವತಾರ, ಮಾನವನ ಅವತಾರ. ಭಗವಾನ್ ವಿಷ್ಣು ರಾಮನಾಗಿದ್ದು ಏಕೆ? ಇಲ್ಲಿದೆ ಸಣ್ಣ ಕತೆ. ರಾಮನು ಒಳ್ಳೆಯದನ್ನು ಸಂಕೇತಿಸುತ್ತಾನೆ ಮತ್ತು ಕೆಟ್ಟದ್ದನ್ನು ನಾಶ ಮಾಡುವವನು. ಮಾನವನಿಂದ ಸಾಧ್ಯ ಎಂಬುದನ್ನು ಮಾನವ ಜನಾಂಗಕ್ಕೆ ಸಾಬೀತುಪಡಿಸಲು ಭಗವಾನ್ ವಿಷ್ಣುವು ರಾಮನ ಅವತಾರವನ್ನು ತಾಳಿದ್ದರು. ರಾಮ ತನ್ನ ಜೀವನದೊಂದಿಗೆ ನ್ಯಾಯ ಅಥವಾ ಧರ್ಮದಲ್ಲಿ ರಾಜಿ ಮಾಡಿಕೊಳ್ಳದೆ ಅಡೆತಡೆಗಳನ್ನು ಹೇಗೆ ಎದುರಿಸಬೇಕೆಂದು ಮಾನವರಿಗೆ ತೋರಿಸಿದರು. ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಯುದ್ಧವೇ ಕೊನೆಯಲ್ಲಿ ಅಂದರೆ ರಾಮ ಮತ್ತು ರಾವಣ. ಅಂತಿಮವಾಗಿ ರಾಮನನ್ನು ರಾವಣನ ಹೊಕ್ಕುಳಕ್ಕೆ ಬಾಣವನ್ನು ಹೊಡೆಯುವಲ್ಲಿ ರಾಮ ಯಶಸ್ವಿಯಾಗಿದ್ದನು. ಅವನನ್ನು ಕೊಲ್ಲಬಾರದು ಎಂದು ಕಲಿತವನು ತಾನು. ರಾವಣ ಸಾಯುವ ಮೊದಲು ಲಕ್ಷ್ಮಣನಿಗೆ ಅವನ ಜ್ಞಾನವನ್ನು ತಿಳಿಸು ಎಂದನು ರಾಮ. ಲಕ್ಷ್ಮಣನು ರಾವಣನ ಬಳಿಗೆ ಹೋಗಿ ರಾವಣನ ತಲೆಯ ಪಕ್ಕದಲ್ಲಿ ನಿಂತು ತನ್ನ ಬುದ್ಧಿವಂತಿಕೆಯನ್ನು ಹಂಚಿಕೊಳ್ಳಲು ವಿನಂತಿಸಿದನು. ರಾವಣನು ತನ್ನ ಮುಖವನ್ನು ತಿರುಗಿಸುವುದನ್ನು ನೋಡಿದನು. ಸಿಟ್ಟಾದ ಲಕ್ಷ್ಮಣನು ರಾವಣನನ್ನು ಅಹಂಕಾರಿ, ದುರಹಂಕಾರಿ ಎಂದು ರಾಮನ ಬಳಿಗೆ ಹಿಂತಿರುಗಿದನು. ರಾವಣನ ತಲೆಯ ಪಕ್ಕದಲ್ಲಿ ನಿಲ್ಲುವುದು ಸರಿಯಾದ ಕೆಲಸವಲ್ಲ ಎಂದು ರಾಮ ಲಕ್ಷ್ಮಣನಿಗೆ ತಿಳಿಸಿದನು. ರಾವಣನಿಗೆ ಕೈಮುಗಿದು ಅವನ ಪಾದಗಳ ಬಳಿ ನಿಂತು ತನ್ನ ಜ್ಞಾನವನ್ನು ಹಂಚಿಕೊಳ್ಳಲು ದುಷ್ಟ ರಾಜನನ್ನು ವಿನಂತಿಸಿದನು. ರಾವಣನು ತಾನು ಜೀವನದಲ್ಲಿ ಕಲಿತ ಪ್ರಮುಖ ಪಾಠವನ್ನು ರಾಮನೊಂದಿಗೆ ಹಂಚಿಕೊಂಡನು. ನಿಮಗೆ ಕೆಟ್ಟ ವಿಷಯಗಳು ನಿಮ್ಮನ್ನು ಸುಲಭವಾಗಿ ಮೋಹಿಸುತ್ತದೆ ಎಂದು ಹೇಳಿದರು. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ. ಮರೆಯದೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.